ಸೈಲೆಂಟ್ ಆಗಿ ಬೆಂಗಳೂರಿಂದ ಬೈಕ್ ಕಳ್ಳತನ ಮಾಡಿಕೊಂಡು ಹಳ್ಳಿ ಭಾಗದಲ್ಲಿ ಮಾರಾಟ ಮಾಡ್ತಿದ್ದ ಆರೋಪಿಗಳನ್ನ ವೇಮಗಲ್ ಪೊಲೀಸರು ಬಂಧಿಸಿದ್ದಾರೆ. ತಮಿಳುನಾಡಿನ ಕೃಷ್ಣಗಿರಿಯ ತೋರ್ಹಳ್ಳಿ ಗ್ರಾಮದವರಾಗಿದ್ದು, ಆರೋಪಿಗಳ ಪೈಕಿ ರಾಮು ಆಂಬ್ಯುಲೆನ್ಸ್ ಚಾಲಕನಾಗಿ, ಇನ್ನೊಬ್ಬ ಆರೋಪಿ ನಾರಾಯಣಸ್ವಾಮಿ ಚಿಕನ್ ಶಾಪ್ ಅನ್ನ ನಡೆಸ್ತಿದ್ದ. ಕರೋನಾ ಕಾಲದಲ್ಲಿ ಕೆಲಸವಿಲ್ಲದ ಕಾರಣ ಬೈಕ್ ಕಳ್ಳತನ ಮಾಡಿ ಹಣ ಸಂಪಾದನೆ ಮಾಡೋಣ ಅಂತ ಸ್ಕೆಚ್ ಹಾಕಿದ್ದರು.
ನಾಲ್ಕು ಗಾಡಿ ಹೋಗ್ತೀನಿ ಸರ್. ಡಿಯೋ ಗಾಡಿ ಎಲ್ಲ, ಡಿಯೋ ಗಾಡಿ ಸರ್. ಎಲ್ಲ ಡಿಯೋ, ಎಲ್ಲ ಡಿಯೋ ಗಾಡಿ, ಎಲ್ಲ ಡಿಯೋ. ಒಂದು ಈ ಗಾಡಿ ಇದೆಯಲ್ಲ, ಮುನ್ನೇಪುರದಲ್ಲಿ
ಬೆಂಗಳೂರಿನ ವೈಟ್ ಫೀಲ್ಡ್, ಮಹದೇವಪುರ, ಕೆಆರ್ಪುರಂ ಸೇರಿದಂತೆ ಹಲವು ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ ಕಳ್ಳತನ ಮಾಡಿ ಪೊಲೀಸರ ಕಣ್ಣಿಗೆ ಮಣ್ಣೆರಚಿದ್ದರು. ಆದ್ರೆ ಬೈಕ್ ಕಳ್ಳತನ ಮಾಡಿ ಮಾಲೂರಿನಿಂದ ವೇಮಗಲ್ ಮಾರ್ಗವಾಗಿ ಹೋಗ್ತಿದ್ದ ಆರೋಪಿಗಳನ್ನ ವೇಮಗಲ್ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತರಿಂದ 7.5 ಲಕ್ಷ ರೂಪಾಯಿ ಮೌಲ್ಯದ 15 ಬೈಕ್ಗಳನ್ನ ವಶಕ್ಕೆ ಪಡೆದು ವಿಚಾರಣೆ ಕೈಗೊಂಡಿದ್ದಾರೆ. ವೇಮಗಲ್ ಇನ್ಸ್ಪೆಕ್ಟರ್ ಶಿವರಾಜ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಬೈಕ್ ಕಳ್ಳರಿಗೆ ಠಾಣಾಧಿಕಾರಿ ಶಿವರಾಜ್ ಸಿಂಹಸ್ವಪ್ನರಾಗಿದ್ದಾರೆ.